ನಾವು ಪ್ರೀತಿಯಿಂದ ಸೆಷನ್ ಭೇಟಿ ಮಾಡಿ ಆ ಒಂದು ಚುನಾವಣೆ ಚಾಪ್ ಮೂಡಿಸಿದವರು. ನಾನು ಅನಿಸ್ತಿರ್ಬೋದು, ಏನಪ್ಪಾ ಇವ್ರು ಹಿಂಗ ಹಿಂಗಂತಾರ, ಅದು ಕಿರಿಕಿರಿ ಮಾಡ್ತಾರಂತ. ಅದಲ್ಲ, ಯಾವ ರೀತಿ ಅಂದ್ರೆ ಕಾನೂನು ಚೌಕಟ್ಟಿನಲ್ಲಿ ಚುನಾವಣೆ ನಡೆಸ್ಕೊಂಡು ಹೋಗ್ಬೇಕನ್ನೋದಕ್ಕೆ ಒಂದು ಮಾದರಿಯಾಗ್ಯಾರ. ಇಂಥ ಮಾದರಿ ಚುನಾವಣೆ ಪ್ರಕ್ರಿಯೆ ನಡೆಸೋರು ಅವ್ರು ಯಾವ ಭೇದ ಭಾವ ಮಾಡಲಿಲ್ಲ. ಯಾಕಂದ್ರೆ ನಮ್ಮ ಸಿಂಧಿಯವರು ಸರ್ ರಿಲೇಷನ್ ಆಗ್ಬೇಕು, ಬರೇ ಡೇಟ್ ಹಾಕಿದ್ರು ರಿಸಲ್ಟ್ ಮಾಡಿದ್ರು. ನಾವೆಲ್ಲ ಬೇರೆ ಏನ್ ಮಾಡ್ತೀವಿ, ಡೇಟ್ ಹಾಕಿತ್ತು ಒಂದು ಜಲ್ದಿ ಬರೆದ್ಬಿಡು ಅಂತ ಆ ಲೆವೆಲ್ಗೆ ನಾವು ಒಂದು ಥಿಂಕ್ ಮಾಡ್ತೀವಿ. ಆದ್ರೆ ಅದನ್ನ ತಮ್ಮ ಕಳ್ಳುಬಳ್ಳಿ ಸಂಬಂಧಿಕರನ್ನೆಲ್ಲ ಬಿಟ್ಟರು, ಆ ಸಂಬಂಧಗಳನ್ನ ಆಚೆ ಇವತ್ತು ಒಳ್ಳೆ ಇಲೆಕ್ಷನ್ ಮಾಡಿದ್ರು, ಮಾದರಿಯಾಗಿ ಇಲೆಕ್ಷನ್ ಮಾಡಿದ್ರು. ಇದ್ರ ಜೊತೆಗೆ ಇಲಾಖೆಯವರು ಮತ್ತು ಶಿಕ್ಷಣ ಇಲಾಖೆಯವರು, ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಬಂದರು, ನಮ್ಮ ಚುನಾವಣೆ ಮತ್ತೆ ಪೊಲೀಸ್ ಇಲಾಖೆ ಮತ್ತು DSP sir ಬಂದರು, CB ಅವರು ಬಂದರು, ASI ಅವರು ಮತ್ತು ಸಿಬ್ಬಂದಿ, ಹೋಮ್ ಗಾರ್ಡ್ಸ್ ಎಲ್ಲ ಥರ ನಮ್ಮ ಭದ್ರತೆಯನ್ನು ಒದಗಿಸಿದ್ರು. ಯಾವುದೇ ರೀತಿಯ ಒಂದೇ ಒಂದು ಸಣ್ಣ ಅಹಿತಕರ ಘಟನೆ ಆದಂಥ ಒಂದು ಚುನಾವಣೆ ನಡೆದಿದ್ದಕ್ಕೆ ಎಲ್ಲರ ಪರವಾಗಿ ಚುನಾವಣಾಧಿಕಾರಿಗಳಿಗೆ, ಶಿಕ್ಷಣ ಇಲಾಖೆಯವರಿಗೆ, ಕಾರ್ಮಿಕ ಇಲಾಖೆಯವರಿಗೆ, ಪೊಲೀಸ್ ಇಲಾಖೆಯವರಿಗೆ, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಸೇರಿ ಈ ಸಂಘವನ್ನ ಹೊಸ ದಿಕ್ಕಿನಲ್ಲಿ ತಗೊಂಡು ಹೋಗೋಣ. ನಾ ಮತ್ತಾದ್ರೂ ಚುನಾವಣೆ ಬಂದಾಗ ಅಲ್ಲಿ ನನ್ನ ಮಾಡಿ ರಿಪೀಟ್ ಮಾಡಕ್ ಹೋಗಲ್ಲ, ಇದು ಒಬ್ಬರಿಂದ ಆಗೋದಲ್ಲ. ಹೆಸರು ಮಾತ್ರ ಅಧ್ಯಕ್ಷ, ಅಧ್ಯಕ್ಷ ಆದ ತಕ್ಷಣ ಇಷ್ಟು ನಾನು ಹೇಳಿದ್ದೆ, ನನ್ನ ಆಸೆ ಇದೆ, ನನ್ನ ದುರಾಸೆ ಇಲ್ಲ ಅಂತೇಳಿ. ನೀವೆಲ್ಲ ಸೇರಿ ನನ್ನ ಆಸೆ ಈಡೇರಿಸಿರಿ. ಇನ್ನು ನನ್ನ ಕರ್ತವ್ಯ ಏನಪ್ಪಾ ಅಂದ್ರೆ ನಿಮ್ಮ ಆಸೆ ನಾ ಈಡೇರಿಸಬೇಕೀಗಂತೆ. ಅದು ದೊಡ್ಡ ಜವಾಬ್ದಾರಿ ತಗೋತೀನಿ. ಈ ಆಸೆನ ಯಾವತ್ತೂ ನಿರಾಸೆ ಮಾಡೋಲ್ಲ, ಶಕ್ತಿ ಮೀರಿ ನಾನು ಸಂಘದ ಕೆಲಸ ಮಾಡ್ತೀನಿ ಅಂತೇಳಿ ಮತ್ತೊಮ್ಮೆ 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 ನಮಸ್ಕಾರ.